ನಾನೀಗ yakinge rap song ಹಾಡ್ತಾ ಇದ್ದೀನಿ. ನನ್ನ ಹೆಸರು gagana. yakinge ಮಗ yakinge, ಇಲ್ಲಿ ನೋಡಿದರು ನಂಬಂಗಿಲ್ಲ yakinge. yakinge ಮಗ yakinge, ಇಲ್ಲಿ ಎಲ್ಲ ಡೂಬಕ್ ಜೀವನವೆಂದು yakinge. yakinge ಮಗ yakinge, ಇಲ್ಲಿ ನೋಡಿದರು ನಂಬಂಗಿಲ್ಲ yakinge. yakinge ಮಗ yakinge, ಇಲ್ಲಿ ಎಲ್ಲ ಡೂಬಕ್ ಜೀವನವೆಂದು yakinge. ನಿನ್ನ ಮಾನವೀಯತೆಯು ಕಮ್ಮಿಯಾದಂಗೆ ಬೆಲೆ ಏರುತ್ತದೆ ನಿಂದು ಫಸ್ಟ್ ಕ್ಲಾಸ್ ಹಂಗೆ. ಮಗ ಮಿಡಲ್ ಕ್ಲಾಸ್ ಬಾಯ್ ಅದು ಮಿಡೊಟ್ಟಿಗೆ ಚಾಪು, ರಾತ್ರಿ ರಾತ್ರಿ ಬರಲಿಲ್ಲ ಈಗಿರೋ ಚಾಪು. ಹಂಚಿಕೊಂಡು ತಿನ್ನುತ್ತೀನಿ ನನಗೆ ಸಿಗೋ break, care of Kannada hit of flop. ಓದಕ್ಕಂತ ಕುಂತ್ರೆ ನಿದ್ದೆ ಬರ್ತದೆ, ಒಳ್ಳೆ ಕನಸು ಬೀಳುವಾಗ ಎಚ್ಚರ ಆಯ್ತದೆ. ಐದು ರೂಪಾಯಿ ಕೋನಿಗೂ ಸಾಫ್ಟಿ ಬೀಳ್ತದೆ, ಆದರೆ ನಮ್ಮ ಯೋಗ್ಯತೆಗೆ ಬರೀ ಫ್ರೆಂಡ್ ಝೋನ್ ಆಯ್ತದೆ. ಪಾರ್ಟಿ ಮಾಡುವಾಗ ನೀನು ಓಡಾಡಿಸೋ ದುಡ್ಡು, ಫ್ರೆಂಡು ಕಷ್ಟ ಕೇಳಿದಾಗ ಇಲ್ಲ ಅಂತದೆ. ಲವ್ ಲೆಟ್ರು ಬರ್ಯಕ್ಕಂತ ಕುಯ್ಕೊಳ್ಳೋ ಬ್ಲಡ್ಡು, ಎಮರ್ಜೆನ್ಸಿಗೆ ಯಾರಿಗೂ ಕೊಡಕ್ಕಿಲ್ಲ ಅಂತದೆ. yakinge ಮಗ yakinge, ಇಲ್ಲಿ ನೋಡಿದರು ನಂಬಂಗಿಲ್ಲ yakinge. yakinge ಮಗ yakinge, ಇಲ್ಲಿ ಎಲ್ಲ ಡೂಬಕ್ ಜೀವನವೆಂದು yakinge. ಅಯ್ಯೋ ಪುಸ್ ಅಂತ ಹಾಯ್ ಅಂದ್ರೆ ಎಸ್ ಅಂತ ನಾಗವೇಣಿ, ಪುಸ್ ಅಂತ ಓಳ್ಬಿಟ್ರೆ ಎಸ್ ಅಂತ ಸಾಂಬ್ರಾಣಿ ನಾಗಾಣಿ ಸಿಗೋ ಮನಿಗತ್ತು ಥರ ಟ್ಯಾಕ್ಸು, ಚುನಾಮಣಿ ಮುಂದೆ ಹೊಸ ಟಾರ್ ರೋಡ್ ಹಾಕ್ಸು, ರೋಡಲ್ಲಿ ಮಾರೋ ತರಕಾರಿಗೆ ಮಾಡುತ್ತೀವಿ ಚೌಕಾಸಿ, ಏಶಿ ಶೋರು ಬಟ್ಟೆ ಬೇಕು ಹಾಕಿಲ್ಲ ಅಂದ್ರೆ ಪುಟ್ಕೋಸಿ, ಬಿಸಿಸಿ ಬೇಬಿ ಅಂತ ಡೌಗಳ ಹಿಂದೆ ಸಾಯೋದು, ಪ್ರಾಜೆಕ್ಟ್ ವರ್ಕ್ ಕಾಸು ಬೇಕಂತ ಮನೇಲಿ ಹೋಗಿ ಕುಯ್ಯೋದು, ಆ ಕಡೆಗೆ ಯಾಕೆ ಈ ಕಡೆಗೆ ಯಾಕೆ, ಈ ಕಡೆ ಬಂದು ನಾ ಕಡೆಗೆ ಯಾಕೆ, ಜೊತೆಲೇ ಇದ್ಕೊಂಡು ಮಾತುಕತೆ ಕೇಳಿಕೊಂಡು ಈ ಕಡೆ ಬರ್ತೀನಿ ನಾ ಕಡೆಗೆ ಯಾಕೆ, ಡೇಟಿಂಗ್ ಯಾಕೆ, ಮೀಟಿಂಗ್ ಯಾಕೆ, ಹಳೆ ಬಾರಲ್ಲಿ ಶೂಟಿಂಗ್ ಯಾಕೆ, ಹೊಟ್ಟಿಂಗ್ ಯಾಕೆ, ಚೀಟಿಂಗ್ ಯಾಕೆ, ಪಾಲಿಟಿಕ್ಸಲ್ಲಿ ಸೀಟಿಂಗ್ ಯಾಕೆ, ಲೈಫ್ ಲಾಂಗ್ ಜೊತೆಗಿರ್ತೀನಂತ ಹೇಳ್ದವಳೆ ಫಸ್ಟ್ ಕೈ ಕೊಟ್ಲು, ಯಪ್ಪ ಊರ್ ತುಂಬ ಮೆರೆದವಳೆ ಸೈಲೆಂಟಾಗಿ ಊರ್ ಬಿಟ್ಲು. ಯಾಕಾಗತ್ಸಲಿ ಕೇಳೋ ಒಂದ್ಸಲಿ, ನೆಲದ ಮೇಲೆ ನಡಿ ಮಗ ಏನೇ ಆಗಲಿ, ಎಲ್ಲರ ಲೈಫಲ್ಲಿ ಸೋಲು ಮಾಮೂಲಿ, ಬೋರಾಗಿ ಚಿಲ್ ಮಾಡು ಯಾರೇ ಬರಲಿ. yakinge ಮಗ yakinge, ಇಲ್ಲಿ ಎಲ್ಲ ಡೂಬಕ್ ಜೀವನವೆಂದು yakinge. ಓ yakinge ಮಗ yakinge, ಇಲ್ಲಿ ನೋಡಿದರು ನಂಬಂಗಿಲ್ಲ yakinge. ನಾನು ಹಾಡಿರೋ ಹಾಡು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Navilu kannada ಟಿವಿನ ಸಬ್ಸ್ಕ್ರೈಬ್ ಮಾಡಿ. Thank you.